ನಮಸ್ಕಾರ ಸ್ನೇಹಿತರೆ, ಶ್ರೇಷ್ಠಳ ಕಣ್ಣಿಗೆ ಬೀಳದಂತೆ ಹೇಗೆ ನಿಭಾಯಿಸ್ತಾಳೆ ಭಾಗ್ಯ ಎನ್ನುವ ಪ್ರಶ್ನೆ ಮೂಡಿದೆ. ಭಾಗ್ಯ ಹೋಟೆಲ್ನಲ್ಲಿ ತನ್ನ ಕೆಲಸ ಮಾಡುತ್ತಾ ಇರುತ್ತಾಳೆ. ಆ ಸಂದರ್ಭದಲ್ಲಿ ಅವಳಿಗೆ ಶ್ರೇಷ್ಠ ಕಾಣುತ್ತಾಳೆ. ತಾನು ಯಾರ ಹತ್ತಿರ ಆರ್ಡರ್ ತಗೋತಾ ಇದ್ದೀನಿ ಅನ್ನೋದು ಮೊದಲು ಭಾಗ್ಯಳಿಗೆ ಗೊತ್ತಿರುವುದಿಲ್ಲ. ಆದ್ರೆ ಈಗ ಅಲ್ಲಿ ಬಂದಿರೋದು ಶ್ರೇಷ್ಠ ಎಂಬ ವಿಚಾರ ಗೊತ್ತಾಗಿದೆ. ಯಾಕೆಂದ್ರೆ ಶ್ರೇಷ್ಠ ಕಾಲ್ನಲ್ಲಿ ಮಾತನಾಡುತ್ತಾ ಇರುತ್ತಾಳೆ. ಅವಳು ಮಾತಾಡುತ್ತಾ ಇರುವ ಸಂದರ್ಭದಲ್ಲಿ ಹಿಂದಿನಿಂದ ಭಾಗ್ಯ ಹೋಗುತ್ತಾಳೆ. ಭಾಗ್ಯ ಹೋಗಿ ಮೇಡಮ್ ಎಂದು ಕರೆದಾಗ ಅವಳ ಅರ್ಧ ಮುಖ ಮಾತ್ರ ಇವಳಿಗೆ ಕಾಣಿಸುತ್ತದೆ. ಯಾಕೆಂದರೆ ಅವಳು ಬೇರೆ ದಿಕ್ಕಿಗೆ ತಿರುಗಿ ನಿಂತು ಮಾತನಾಡುತ್ತಾ ಇರುತ್ತಾಳೆ. ಅವಳನ್ನು ನೋಡಿ ಭಾಗ್ಯಳಿಗೆ ಭಯ ಆರಂಭ ಆಗಿದೆ. ಇನ್ನು ಇತ್ತ ತಾನು ಕೆಲಸ ಮಾಡುತ್ತಿದ್ದ ಜಾಗದಲ್ಲೂ ಕುಸುಮ ಗಲಾಟೆ ಮಾಡಿಕೊಂಡಿದ್ದಾಳೆ. ಬೇಡ ಬೇಡ ಎಂದರೂ ಕೆಲಸ ಬಿಟ್ಟು ಹೊರಡಲು ಅವಳು ರೆಡಿಯಾಗಿದ್ದಾಳೆ. ಅಲ್ಲೇ ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡಿದ್ದರೆ ಅವಳು ಅಲ್ಲಿಂದ ಹೊರಬರುವ ಹಾಗೆ ಆಗುತ್ತಾ ಇರಲಿಲ್ಲ. ನಂತರ ಏನಾಯ್ತು ನೋಡಿ, ಅವಳು ಅಲ್ಲೇ ಓನರ್ ಹತ್ರ ಮಾತನಾಡುತ್ತಾ ಇರುತ್ತಾಳೆ. ಅಳಿಸಿದ ಅನ್ನ ಕೊಟ್ಟಿಲ್ಲ ಸರ್, ಇಷ್ಟು ಚಿಕ್ಕ ವಿಷಯವನ್ನೇ ನಂಬಿಲ್ಲ ಅಂದ್ರೆ ದೊಡ್ಡ ವಿಷಯವನ್ನ ಹೇಗೆ ನಂಬ್ತೀರಾ ಸರ್ ಎಂದು ಕೇಳುತ್ತಾಳೆ. ಆಗ ಇನ್ನೊಬ್ಬ ಹಾಗಾದ್ರೆ ಕೆಲಸ ಬಿಟ್ಟು ಹೋಗ್ತೀರಾ ಎಂದು ಕೇಳುತ್ತಾನೆ. ಆಗ ಅವಳು ಹೌದು, ನಾನು ಕೆಲಸ ಬಿಟ್ಟು ಹೋಗ್ತೀನಿ ಎಂದು ಹೇಳುತ್ತಾಳೆ. ಅವನು ಹೇಳ್ತಾನೆ, ಯಜಮಾನ್ರೇ, ಈ ಹೆಂಗಸು ಮೊದಲು ಕೆಲಸ ಬಿಟ್ಟು ಹೋಗಲಿ, ಆಗ ನಮ್ಮ ಹೋಟೆಲ್ಗೆ ಆರಾಮಾಗ್ತದೆ ಎನ್ನುತ್ತಾನೆ. ಕುಸುಮ ನನ್ನ ಮಾತು ಕೇಳಿ ಎಂದು ಯಜಮಾನ ತಡೆಯಲು ನೋಡುತ್ತಾನೆ. ಆದ್ರೆ ಕುಸುಮ ತಡೆಯುವುದಿಲ್ಲ. ಅವಳು ಕೆಲಸ ಬಿಟ್ಟು ಮುಂದೆ ಹೋಗುತ್ತಾಳೆ. ಆದರೆ ಅವಳನ್ನು ಕಳೆದುಕೊಂಡರೆ ಹೋಟೆಲ್ಗೆ ಲಾಸ್ ಆಗುತ್ತದೆ ಎಂದು ಓನರ್ ಅವಳನ್ನ ಕಳಿಸೋಕೆ ರೆಡಿ ಇರುವುದಿಲ್ಲ. ಕೆಲಸಗಾರರ ನಡುವೆ ಆದ ಜಗಳದಿಂದ ಹೀಗಾಗಿದೆ. ಇನ್ನು ಅವಳ ಜೊತೆ ಕೆಲಸ ಮಾಡುವವನು ಇವಳು ಎಷ್ಟು ಹೊತ್ತಿಗೆ ತೊಲಗುತ್ತಾಳೋ ಎಂದು ಕಾಯುತ್ತಲೇ ಇದ್ದ. ಈಗ ಸರಿಯಾಗಿದೆ. ಇನ್ನು ಭಾಗ್ಯ ಇದ್ದಲ್ಲಿಗೆ ತಾಂಡವ್ ಕೂಡ ಅದೇ ಹೋಟೆಲ್ಗೆ ಬರ್ತಾ ಇದ್ದಾನೆ. ಅದನ್ನು ಭಾಗ್ಯ ಗಮನಿಸುತ್ತಾಳೆ. ಅವಳಿಗೆ ಈಗ ತಾನು ಏನು ಮಾಡಬೇಕು ಎಂದು ಅರ್ಥ ಆಗುತ್ತಾ ಇಲ್ಲ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.